ಚಾಲೆಂಜಿಂಗ್ ಸ್ಟಾರ್ Darshan ಅವರು ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ಕೆಲವು ದಿನಗಳ ಹಿಂದೆ ಅವರು ಆಕ್ಷನ್ ಸೀನ್ ಮಾಡೋದಕ್ಕೆ ಹೋಗಿ ಕೈಗೆ ಬಲವಾದ ಪೆಟ್ಟನ್ನ ಮಾಡಿಕೊಂಡಿದ್ರು. ಇದೀಗ ಅವರು ಆಪರೇಷನ್ಗಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದು, ಸದ್ಯ ಆಪರೇಷನ್ ಸಕ್ಸಸ್ಫುಲ್ ಆಗಿ ನೆರವೇರಿದೆ. ಸದ್ಯ ಇದೀಗ ಆಪರೇಷನ್ ನೆರವೇರಿದ ನಂತರ Darshan ಅವರ ಫೋಟೋಗಳು ವೈರಲ್ ಆಗಿವೆ. ನೀವು ನೋಡ್ತಾ ಇರ್ಬೋದು, ಬ್ಯಾಂಡೇಜ್ ಹಾಕೊಂಡು Darshan ಅವರು ಫೋಟೋಗೆ ಪೋಸ್ ಕೊಟ್ಟಿರುವಂಥದ್ದು. ಸೊ ಇದರಲ್ಲೇ ನೋಡ್ಬೋದು, ಅಂದರೆ Darshan ಅವರು ಈಗ ಗುಣಮುಖರಾಗಿದ್ದಾರೆ ಅಂತ. ಕೆಲವು ದಿನಗಳಿಂದ ಅವರು ಕಂಪ್ಲೀಟಾಗಿ ಯಾರನ್ನ ಕೂಡ ಟಚ್ ಕೂಡ ಮಾಡಿಸ್ತಾ ಇರಲಿಲ್ಲ, ಅಷ್ಟು ಅವ್ರಿಗೆ ತುಂಬ ನೋವಿತ್ತು. ಆದ್ರೆ ಈಗ ಆಪರೇಷನ್ ಆಗಿರೋದ್ರಿಂದ ನೋವು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಇನ್ನು dboss ಕೈಗೆ ಹೇಗೆ ಪೆಟ್ ಮಾಡಿಕೊಂಡ್ರು ಅಂತ ನೋಡೋದಾದ್ರೆ, ಮೂಲಗಳ ಪ್ರಕಾರ ದರ್ಶನ್ಗೆ ಫೈಟಿಂಗ್ ವೇಳೆ ಕೈಗೆ ಪೆಟ್ಟಾಗಿದೆ. ಅಂದರೆ ಕೆಲವು ದಿನಗಳ ಹಿಂದೆ, ಸುಮಾರು 15 ದಿನಗಳ ಹಿಂದೆ ಅವರು devil ಗಾಗಿ ಒಂದು ಆಕ್ಷನ್ ಸೀನ್ ಮಾಡ್ತಾ ಇದ್ರು. ಈ ಒಂದು ಆಕ್ಷನ್ ಸೀನ್ನ ರಾಮ್ ಲಕ್ಷ್ಮಣ್ ಮಾಸ್ಟರ್ ಕಂಪೋಸ್ ಮಾಡ್ತಾ ಇದ್ರು. ಈ ವೇಳೆ ಬೈ ಮಿಸ್ ಆಗಿ ಬಲವಾದ ಪೆಟ್ಟು ಅವರಿಗೆ ತಾಕಿರುವಂಥದ್ದು. ಈಗ ಆಲ್ರೆಡಿ ಬಲಗಡೆ ಅವರಿಗೆ ಆಕ್ಸಿಡೆಂಟ್ ಆಗಿದ್ದ ಕಾರಣ ಬಲಗಡೆ ಕೈ ನೋವಿದೆ. ಇದೀಗ ಎಡಗೈಗೂ ಕೂಡ ಪೆಟ್ಟು ಮಾಡಿಕೊಂಡಿದ್ದು, ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಲ್ವಾ.